ವಿಡಿಯೋ ಮಾಡಿದ್ದೀನಲ್ವಾ, ಇದ್ರ ಸಮಸ್ಯೆ ಬಂದ್ಬಿಟ್ಟು ಕೋಲಾರ, ಕೋಲಾರದಲ್ಲಿ ಶಾಂತಿನಗರ. ಸ್ವಲ್ಪ ಗಮನ ಕೊಡಿ ಇದ್ರ ಬಗ್ಗೆ.
ಕಾರಂಜಿಗಟ್ಟೆ ಶಾಂತಿನಗರ ಅಂತೇಳಿ, ಕಾರಂಜಿಗಟ್ಟೆ ಶಾಂತಿನಗರ.
ಕಾರಂಜಿ ಕಟ್ಟೆ ಶಾಂತಿನಗರ. ಏನಣ್ಣ ನಿಮ್ಮ ಸಮಸ್ಯೆ?
ನಮ್ಮ ಸಮಸ್ಯೆ ಬಂದು ಕಾರಂಜಿಗಟ್ಟೆ ಶಾಂತಿನಗರ, ಅದರಲ್ಲಿ ನಮ್ಗೆ ಲಿಸ್ಟ್ ಬಂದಿಲ್ಲ, ಕೌನ್ಸಿಲರು ಬಂದಿಲ್ಲ. ಸುಭಾಷ್ ಸ್ಕೂಲ್ ಟೀಚರ್ಗಳಿದ್ದಾರೆ, ಅವರು ಬಂದು ನಮಗೆ ವಿಚಾರಣೆ ಮಾಡಿಲ್ಲ ಸರ್ ಅವರು.
ಮತ್ತು ನಿಮ್ಮ ಓಟುಗಳೆಲ್ಲೆಲ್ಲಿದೆ ಇವಾಗ?
ಇದು ಇವಾಗ ಇದರಲ್ಲಿ ಲೀಸ್ಟಲ್ಲಿ ನೋಡ್ರೆ ಯಾವುದೋ ಒಂದು ಇದರಲ್ಲ ಒಂದು ಪತ್ರಗಳು ಕೊಟ್ಟರು.
ಓಕೆ.
ಈ ಪತ್ರಗಳು ತಗೊಂಡೋಗಿ ಇದನ್ನು ವಿಚಾರಣೆ ಮಾಡಿ ನೀವು ಅಂತಂತ ಹೇಳಿದ್ರು.
ಓಕೆ.
ಸುಭಾಷ್ ಸ್ಕೂಲ್ ಅವರು ನಮಗೆ ಬಂದು ಕೇಳ್ತಾ ಇದ್ರು ಮೊದಲು, ಈ ಥರ ಅಂತೇಳಿ ಹೆಸರು ಹೆಸರು ತಂದು ಕೊಡ್ತಾ ಇದ್ರು.
ಓಕೆ. ಹಾಂ.
ಈ ಸಲ ಒಬ್ಬ ಸುಭಾಷ್ ಸ್ಕೂಲ್ ಯಾರು ಬಂದೇ ಇಲ್ಲ ಸರ್ ನಮ್ಮ ಏರಿಯಾಗೆ.
ಮೊದಲು ನಿಮ್ಮ ಓಟುಗಳೆಲ್ಲ ಎಲ್ಲಿತ್ತು?
ಕಾರಂಜಿ ಶಾಂತಿ ಇದರಲ್ಲಿ ಸುಭಾಷ್ ಸ್ಕೂಲೆಲ್ಲ ಇದ್ದಿದ್ದು, ಒಂದೇ ಕಡೆ ಇದ್ದಿದ್ದು ಎಲ್ಲರೂ.
ಒಂದೇ ಕಡೆ ಇತ್ತಾ ನಿಮ್ಮ ಫ್ಯಾಮ್ಲಿದೆಲ್ಲಾನು? ಎಲ್ಲ ಒಂದೇ ಜಾಗದಲ್ಲಿ ಹಾಕ್ಬಾರ್ದಾರೆ.
ಹ್ಞೂ ಈ ಸಲ ಲೀಸ್ಟಿಗೆಲ್ಲ ಬಂದಿಲ್ಲ ಸರ್.
ಈ ಸತಿ ಏನಾಗಿದೆ? ಲಿಸ್ಟಿಗ್ಲೇ ಬಂದಿಲ್ಲ.
ಹ್ಞೂ ಇವಾಗವರೆಗೂ ಬಂದಿಲ್ಲ, ಕಾತ್ಕೊಂಡಿದ್ದೀವಿ ನಾವು.
ಹಾಂ.
ಇವತ್ತವರೆಗೂ ಅವನು ಮಂಜು ಇದ್ದಾನೆ ಕೌನ್ಸಿಲರು ಕಾರಂಜಿ ಕಟ್ಟೆಗೆ, ಅವನು ಬಂದು ಕೇಳಿಲ್ಲ.
ಹಾಂ. ಓಕೆ. ಓಕೆ.
ಆಮೇಲೆ ಆ ಟೀಚರ್ಗಳಿದ್ದಾರೆ, ಅವರು ಬಂದು ನಮಗೆ ಕೇಳಿಲ್ಲ.
ಹಾಂ ಹಾಂ.
ಅದಕ್ಕೆ ನೀವೇನಾದ್ರು ವಿಚಾರಣೆ ಮಾಡಿ ಇದು ಮಾಡಿ ನಮಗೆ ಲೀಸ್ಟಿಗೆ ಕಳಿಸಿ ಸರ್.
ಇವಾಗ ಇವಾಗ ಹೇಳಿದ್ರಲ್ಲ, ನಮ್ಮದೊಂದು ನಮ್ಮ ಏರಿಯಾದಲ್ಲಿದೆ, ನಮ್ಮ ಹೆಂಗಸ್ರದ್ದು ಯಾವುದೋ ಬೇರೆ ಕಡೆ ಇದೆ, ನಮ್ಮ ಮಕ್ಕಳು ಬೇರೆ ಕಡೆ ಇದೆ, ಯಾವುದಾದ್ರು ವಾರ್ಡ್ಗಳು ಚೇಂಜ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಲ್ಲ ನೀವು.
ಅದೇ ಒಂದೊಂದು ಕಡೆ ಹೌದು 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 ಚೇಂಜಿಂಗ್ ಮಾಡಿಬಿಡೋರ.
ಹಾಂ.
ಅವ್ರು ಬಂದು ವಿಚಾರಣೆ ಮಾಡ್ತಾ ಇಲ್ಲ ಯಾರಿಗೂ.
ಹಾಂ, ನೋಡಿ.
ಅವ್ರಿಗೆ ಲೀಸ್ಟ್ ಕೊಟ್ರೆ ಅಲ್ಲ ಅವ್ರು ವೋಟ್ ಮಾಡೋದು.
ಹ್ಞೂ.
ಇಲ್ಲ ಅಂದ್ರೆ ಇಲ್ಲಿ ಮಾಡ್ತಾರ. ಆ ಅವ್ರಿಗೆ ತಗೊಂಡ್ ಬಂದು ಯಾರನ ಒಂದ್ ಈ ಏರಿಯಾದಲ್ಲಿ ಅವನ್ ಜಿಮ್ಮೆದಾರಿ ತಗೊಂಡು, ಹಾ ಹಾ ಹಾ, ಯಾರು ರೆಸ್ಪಾನ್ಸ್ ಇಲ್ಲ, ಅವ್ರು
ಹೌದು ಹೌದು ಹೌದು, ನಿಜಾನೇ ನಿಜಾನೇ. ನಿಮ್ಗೆ ಲೀಸ್ಟ್ ಕೊಟ್ಟಿಲ್ಲ ಅಂತ ನೀವು ಕೇಳ್ತಾ ಇದ್ದೀರ ಇವಾಗ. ಹಾಂ, ಯಾರು ಕೇಳಿದ್ರು ರೆಸ್ಪಾನ್ಸ್ ಇಲ್ಲ, ಯಾರು ಕೌನ್ಸಿಲರು ಬಂದು ನಿಮ್ಗೆ ಕೇಳ್ತಾ ಇಲ್ಲ.
ಸತ್ತಿರೋರ್ದು ಸತ್ತಿರೋರ್ ಮಾತ್ರ ಹೆಸರುಗಳಿದೆ,
ಯಾರಿಗೆ ಇದಿಲ್ಲ.
ಹಾಂ,
ಬದುಕಿರೋರ್ ಹೆಸರುಗಳೇ ಇಲ್ಲ ಲಿಸ್ಟ್ ಅಲ್ಲಿ.
ಬದುಕಿರೋರ್ ಹೆಸರುಗಳೇ ಇಲ್ವಾ, ಸತ್ತಿರೋರು ಹೆಸರುಗಳಿರೋದು.
ಹೆಸರುಗಳೇ ಇಲ್ಲ. ಸತ್ತಿರೋರ್ ಹೆಸರುಗಳಿದೆ, ಬದುಕಿರೋರ್ ಹೆಸರುಗಳಿಲ್ಲ ಇದರಲ್ಲಿ.
ನೋಡಿ ಫ್ರೆಂಡ್ಸ್, ಈ ಥರ ಇದೆ ನಮ್ಮ ಕೋಲಾರ ಕಾರ್ ಸ್ಟ್ಯಾಂಡು ಚಾಲಕರು ಮತ್ತು ನಮ್ಮ ಡ್ರೈವರ್ಸ್ ಇರೋದು. ಇದರಲ್ಲಿ ಅವ್ರ ಮನೆಗಳಲ್ಲಿ ತುಂಬ ತೊಂದರೆ ಇದೆ. ಪ್ಲಸ್ ಏನಂದರೆ ಈ ವೋಟಿಂಗಲ್ಲಿ ಬಂದ್ಬಿಟ್ಟು ಬೇರೆ ಬೇರೆ ಕಡೆ ಶಿಫ್ಟ್ ಆಗಿದಂತೆ. ಸ್ವಲ್ಪ ದಯವಿಟ್ಟು ಇವ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ನಾನು ವೀಡಿಯೋ ಸೆಂಡ್ ಮಾಡ್ತಾಯಿದ್ದೀನಿ ನಿಮಗೆ.